ನಾನು ತುಕಾರಾಮ್ ಹಸನ್ಮುಖಿ ಸಂತಪುರ್, ಭೀಮವಾದ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಅಧ್ಯಕ್ಷರು, ಔರಾದ್. ಸಮಸ್ಯೆ ಏನೆಂದರೆ, ಜಮ್ಗಿಯಿಂದ ಸಂಗಮ್ ಕ್ರಾಸ್ವರೆಗೆ ರಸ್ತೆ ಎರಡು ಬದಿಗಳಲ್ಲಿ ಮುಳ್ಳಿನ ಗಿಡಗಳು ಬೆಳೆದು ಹೋಗಿವೆ. ನಾವೊಂದು ಮೊದಲು ಸಲ ಏನಂತಂದರೆ, PWD ಅಧಿಕಾರಿ ಸಂತಪುರ್ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೆವು. ಆದರೆ ಸಂತಪುರ್ನಲ್ಲಿ ಕೆಲವು ಸ್ಥಳಗಳಲ್ಲಿ ಮಾತ್ರ ತೆರವುಕರಣೆ ಮಾಡಿ ಬಾಕಿದ ಹಾಗೆ ಬಿಟ್ಟಿದ್ದಾರೆ. ಮತ್ತು ಮತ್ತೊಂದು ವಿಷಯ ಏನಂತಂದರೆ, ಠಾಣಾ ಕುಸ್ನೂರಿಂದ ಸಂಗಮ್ ಹೋಗುವ ರಸ್ತೆ ಮಧ್ಯದಲ್ಲಿ ರಸ್ತೆಯ ಮೇಲೆ ಬಹಳಷ್ಟು ತಗ್ಗು ಗುಂಡಿಗಳು ಬಿದ್ದಿದ್ದಾವೆ. ಸಾರ್ವಜನಿಕರು ಓಡಾಡುವ ಸಮಯದಲ್ಲಿ ಬಿದ್ದು ಯಾರಿಗಾದರೂ ಅನಾಹುತ ಆದರೆ PWD ಅಧಿಕಾರಿಗಳು ಹೊಣೆಗಾರರಾಗ್ತಾರೆ. ಮತ್ತು ಹೋಗುವ ಸಂಚಾರ ಮಾಡುವಾಗ ಯಾವುದಾದ್ರೂ ಪ್ರಾಣಿಗಳು ಬಂದು ಸಾರ್ವಜನಿಕರಿಗೆ ಅನಾಹುತವಾದರೆ, ಮುಳ್ಳಿನ ಗಿಡಗಳಿದ್ದಾವೆ, ಅದಕ್ಕಾಗಿ ಅದಕ್ಕೂ ಕೂಡ ಅವರೇ ಹೊಣೆಗಾರರಾಗ್ತಾರೆ. ಕೂಡಲೇ ಹಿಂದೂ ಕೆಲಸ ಮಾಡಿಲ್ಲ ಅಂತ ಹಿಂದೂ ಮತ್ತು ತಹಶೀಲ್ದಾರ್ ಅವರ ಮುಖಾಂತರ ಲೋಕೋಪಯೋಗಿ ಸಚಿವರಿಗೆ ಮನವಿ ಪತ್ರ ಕೊಡಲಾಯಿತು. ಕೂಡಲೇ ಒಂದು ವಾರದ ಒಳಗಾಗಿ ತಗ್ಗು ಗುಂಡಿಗಳು ಮುಚ್ಚಬೇಕು ಹಾಗೂ ಮುಳ್ಳಿನ ಗಿಡಗಳು ತೆರವುಗೊಳಿಸಬೇಕು. ಇಲ್ಲದಿದ್ದರೆ ತಮ್ಮ ಕಚೇರಿಯ ಮುಂದೆ, PWD ಕಚೇರಿಯ ಮುಂದೆ ಹೋರಾಟ ಮಾಡಲಾಗುವುದೆಂದು ಹೇಳುತ್ತೇನೆ.